Hi friends, welcome back to my channel. Friends, ಇವತ್ತು ಯಾವ ಒಂದು ಹೊಸ ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ನಿಮಗೆಲ್ಲ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಇವತ್ತು ಪ್ರತಿಯೊಂದು ಕುಟುಂಬಕ್ಕೂ ಸಹ ಯೂಸ್ ಆಗುವಂಥ ಒಂದು ಒಳ್ಳೆಯ ಸೂಪರ್ ಆಗಿರುವಂತಹ ಟಿಪ್ಸ್ ಇದು ಅಂತಲೇ ನಾವು ಹೇಳ್ಬೋದು ಅಲ್ವಾ? ಹೌದಲ್ವಾ ಫ್ರೆಂಡ್ಸ್? ಹಾಗಾದರೆ ನಿಮಗೆ ನಿಮಗೆ ತಮ್ನಿಲ್ಲ ನೋಡಿನೇ ನಿಮಗೆ ಗೊತ್ತಾಗ್ಬಿಟ್ಟಿರುತ್ತೆ ಇದು ಯಾವ ಟಾಪಿಕ್ ಅಂತೇಳಿ ಅಲ್ವಾ? ಹೌದು ಫ್ರೆಂಡ್ಸ್, ಸ್ವಂತ ಮನೆ. ಸ್ವಂತ ಮನೆ ಯಾರಿಗೆ ಬೇಡ ಹೇಳಿ? ಪ್ರತಿಯೊಬ್ಬರಿಗೂ ಮನೆ ಮಾಡಬೇಕು, ನಮ್ಮದೇ ಆದಂಥ ಒಂದು ಸ್ವಂತ ಮನೇಲಿ ನಾವು ಜೀವನ ಮಾಡಬೇಕು ಅನ್ನೋ ಒಂದು ಆಸೆ ಪ್ರತಿಯೊಬ್ಬ ಮನುಷ್ಯನಿಗೂ ಇದ್ದೇ ಇರುತ್ತೆ ಅಂತಲೇ ನಾವು ಹೇಳ್ಬೋದಲ್ವಾ? ಹೌದು ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಆಲ್ರೆಡಿ ಹಿಂದೆ ನಾನು ಒಂದು ವಿಡಿಯೋದಲ್ಲಿ ಸ್ವಂತ ಮನೇನ ಯಾವ ರೀತಿ ಮಾಡ್ಕೋಬೋದು ಅಂತ ಅನ್ನೋದಕ್ಕೆ ನಾನು ಒಂದು ವಿಡಿಯೋನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೆ. ಹೌದು, ಅದೇ ಟ ಅದೇ ಒಂದು ಮೆಥಡಲ್ಲೇ ನಾನು ಇವತ್ತು ಇನ್ನೊಂದು ಹೊಸದಾದಂತಹ ಒಂದು, ಅಂದರೆ ಟಾಪಿಕ್ ಒಂದೇ, ಆದರೆ ಮೆಥಡ್ ಚೇಂಜ್ ಚೇಂಜ್ ಮಾಡಿ ಯಾವ ರೀತಿ ಒಂದು ಸ್ವಂತ ಮನೇನ ನಾವು ತುಂಬ ಸುಲಭವಾಗಿ ನಾವು ಮಾಡ್ಕೋಬೋದು, ಮತ್ತು ಬಾಡಿಗೆ ಮನೆಯ ಸಾವಾಸ ಸಾಕಪ್ಪ, ನಮಗೆ ಒಂದು ಸ್ವಂತ ಮನೆ ಬೇಕು, ನಮಗೆ ಚಿಕ್ಕದಾಗಿರಲಿ, ಅಷ್ಟು ದೊಡ್ಡದಾಗಿರುವಂಥ ಮನೆ ಏನು ಬೇಡ, ನಮಗೆ ಒಂದು ಚಿಕ್ಕದಾಗಿರುವಂತಹ ಸ್ವಂತ ಮನೆ ಆದ್ರೂ ನಮಗೆ ಬೇಕೇ ಬೇಕು ಅಂತ ಪ್ರತಿಯೊಬ್ಬರಿಗೂ ಆಸೆ ಇದ್ದೇ ಇರುತ್ತೆ. ಅದ್ರ ಅದರಲ್ಲಿ ಅದ್ರ ಜೊತೆಗೆ ನನಗೂ ಸಹ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಹೌದಲ್ವಾ? ಹೌದು ಫ್ರೆಂಡ್ಸ್, ಇಂಥ ಈ ಥರ ಒಂದು ಸ್ವಂತ ಮನೆ ಮಾಡೋಕ್ಕೆ ಮಾಡ್ಕೋಬೇಕು. ಈಗ ನಮ್ಮ ಹತ್ರ ಸೈಟ್ ಇರುತ್ತೆ, ನಾವು ನಮ್ಮ ಹತ್ರ ಸೈಟ್ ಇರುತ್ತೆ, ಮನೆ ಕಟ್ಟೋಕ್ಕೆ ಆಗ್ತಾ ಇರಲ್ಲ, ಸುಮ್ಮನೆ ಮನೆ ಕಟ್ಟಬೇಕು ಅಂತ ಅಂದ್ಕೊಂಡ್ರು ಸಹ ನಮ್ಗೆ ಏನಾದ್ರು ಒಂದೊಂದು ಪ್ರಾಬ್ಲಮ್ಗಳಾಗ್ತಾ ಇರುತ್ತೆ ಅಲ್ವಾ? ಕೆಲವರಿಗೆ ಪಾಪ ಸೈಟೂ ಇರಲ್ಲ, ಮನೆಯೂ ಇರಲ್ಲ, ಬಾಡಿಗೆ ಮನೇಲೇ ಹುಟ್ಟಿ ಬಾಡಿಗೆ ಮನೇಲೇ ಬೆಳೆದು ಬಾಡಿಗೆ ಮನೇಲೇ ಸಾಯುವಂಥ ಪರಿಸ್ಥಿತಿ ಬರುತ್ತೆ ಅಂಥವ್ರಿಗಾಗಿರ್ಬೋದು. ಇಲ್ಲ ನಾವು ಸೈಟ್ ಇದೆ, ಮನೆ ಕಟ್ಕೊಳಕ್ಕಾಗ್ತಾ ಇಲ್ಲ, ಇಲ್ಲ ಮನೆ ಕಟ್ ಆಲ್ರೆಡಿ ಸೈಟ್ ಜ ಸೈಟಲ್ಲಿ ಸೈಟ್ ಇರುವಂಥ ಜಾಗದಲ್ಲಿ ಅರ್ಧಂಬರ್ಧ ಮನೆ ಕಟ್ಟಿ ಏನೋ ಪ್ರಾಬ್ಲಮ್ ಆಗಿ ನಾವು ಅರ್ಧಂಬರ್ಧ ಮನೆಗೆ ನಾವು ಅಂದರೆ ಅರ್ಧಂಬರ್ಧ ಮನೆ ಕಟ್ಕೊಂಡು ಕಟ್ಟಿದ್ದೀವಿ, ಇನ್ನು ಮುಂದಕ್ಕೆ ನಮಗೆ ಹಣದ ಸಮಸ್ಯೆ ಆಗಿದೆ, ಮನೆ ಕಟ್ಟೋಕ್ಕೆ ಫುಲ್ಲು ಕ್ಲಿಯರ್ ಮಾಡೋಕ್ಕಾಗ್ತಾ ಇಲ್ಲ ಅನ್ನುವಂಥವ್ರಿಗಾಗಿರ್ಬೋದು. ಇಂಥವ್ರೆಲ್ಲರಿಗೋಸ್ಕರನೂ ಸಹ ಇದು ಒಂದು ಒಳ್ಳೆಯ ಸೂಪರ್ ಆಗಿರುವಂತಹ ಟಿಪ್ಸ್ ಅಂತಲೇ ನಾನು ಹೇಳ್ತೀನಿ ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದರೂ ಕಾಯ್ತಾ ಇದ್ದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ನಮ್ಮ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ತೀನಿ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆ ಅಂತಂದರೆ ಇದು ಪ್ರತಿಯೊಬ್ಬ ಮನುಷ್ಯನಿಗೂ ಅಂದರೆ ಪ್ರತಿಯೊಂದು ಕುಟುಂಬಕ್ಕೂ ಸಹ ಇದು ತುಂಬ ತುಂಬಾ ಅಂದರೆ ವೆರಿ ವೆರಿ ಇಂಪಾರ್ಟೆಂಟ್ ಆದಂತಹ ಒಂದು ವಿಷಯ ಅಂತಲೇ ನಾವು ಹೇಳ್ಬೋದು. ನೀವು ಈಗ ನಾನು ತೋರಿಸ್ತಾ ಇರುವಂತಹ ಈ ಟಿಪ್ಸು ತುಂಬ ತುಂಬಾ ಈಸಿಯಾಗಿರೋದು ಮತ್ತು ತುಂಬಾ ಪವರ್ಫುಲ್ ಆದಂತಹ ಒಂದು ವಿಡಿಯೋ ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ಯಾಕೆಂತಂದರೆ ಇದನ್ನ ಒಂದು ಒಬ್ಬರು ಸ್ವಾಮೀಜಿ ಹತ್ರ ನಾನು ತಿಳ್ಕೊಂಡು ನಾನು ಮಾಡ್ತಾಯಿದ್ದೀನಿ. ಹಾಗಾಗಿ ಫ್ರೆಂಡ್ಸ್, ನೀವು ಸಹ ನಿಮಗೂ ಸಹ ಇದು ಯೂಸ್ ಆಗಲಿ, ನೀವೂ ಸಹ ಇದನ್ನ ಉಪಯೋಗಿಸ್ಕೊಳ್ಳಿ, ನಿಮಗೂ ಒಳ್ಳೇದಾಗಲಿ. ಬರೀ ನಮಗೆ ಮಾತ್ರ ಒಳ್ಳೇದಾದರೆ ಸಾಕಾಗಲ್ಲ, ನಮ್ಮ ಮೇಲೆ ನಂಬಿಕೆ ಇಟ್ಕೊಂಡು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಾನು ಹಾಕುವಂತಹ ಪ್ರತಿಯೊಂದು ವೀಡಿಯೋನು ನೀವು ನೋಡ್ತೀರಾ ಅಂತ ಅಂದಮೇಲೆ ನಿಮಗೂ ಸಹ ಒಳ್ಳೇದಾಗಬೇಕಲ್ವಾ? ಹೌದು ಫ್ರೆಂಡ್ಸ್, ನಾನು ಹಾಕೋ ವೀಡಿಯೋ ನಿಮಗೂ ಸಹ ಇದು ಯೂಸ್ಫುಲ್ ಆಗಬೇಕು. ಹಾಗಾಗಿ ಫ್ರೆಂಡ್ಸ್, ಈಗ ನಾನು ತುಂಬ ತುಂಬಾ ಸೂಪರಾಗಿರುವಂತಹ ಒಂದು ಟಿಪ್ಸ್ನ ನಾನು ನಿಮಗೋಸ್ಕರನೇ ತಂದಿದ್ದೀನಿ ಅಂತಲೇ ನಾವು ಹೇಳ್ಬೋದು. ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾಯಿದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಈಗಲೇ ಫಸ್ಟ್ ಟೈಮ್ ನಾವು ನಿಮ್ಮ ಚಾನಲ್ನ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ನಮ್ಮ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ತೇನೆ ಎಂಡ್ ತನಕ ನೋಡಿ. ಯಾಕೆ ಅಂತ ಹೇಳಿದ್ರೆ ಇದರಲ್ಲಿ ನಾನು ತುಂಬ ತುಂಬಾ ಕೆಲವೊಂದು ಇಂಪಾರ್ಟೆಂಟ್ ಆದಂತಹ ವಿಷಯಗಳನ್ನ ನಾನು ಮಧ್ಯ ಮಧ್ಯೆ ಹಾಕಿರ್ತೀನಿ ಫ್ರೆಂಡ್ಸ್. ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡ್ದೇನೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಜಾಸ್ತಿ ತಡನೂ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ. ಮತ್ತು ನನ್ನ ಸಬ್ಸ್ಕ್ರೈಬರ್ನ ನಾನು ಯಾರನ್ನೂ ಕಾಯಿಸಲ್ಲ ಫ್ರೆಂಡ್ಸ್, ಆದಷ್ಟು ಬೇಗ ಹೋಗಿ ನಾವು ವೀಡಿಯೋಸ್ಗಳನ್ನ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ಸ್ವಂತ ಮನೆ ಸ್ವಂತ ಮನೆ ಯಾರಿಗೆ ಬೇಡ ಹೇಳಿ? ಪ್ರತಿಯೊಬ್ಬ ಮನುಷ್ಯನಿಗೂ ಪ್ರತಿಯೊಂದು ಫ್ಯಾಮಿಲಿಗೂ ನಮ್ಮದೇ ಆದಂತಹ ಒಂದು ಸ್ವಂತ ಮನೆ ಬೇಕು. ಪ್ರತಿಯೊಂದು ಪ್ರಾಣಿ ಪಕ್ಷಿಗಳಿಗೂ ಸಹ ತಮ್ಮದೇ ಆದಂತಹ ಒಂದು ದೊಡ್ಡ ಗೂಡಲ್ಲ ಅಂತಂದರೂ ಒಂದು ಚಿಕ್ಕದಾದಂತಹ ಗೂಡಾದರೂ ಬೇಕೇ ಬೇಕು ಅಂತಲೇ ಅಲ್ವಾ ಪ್ರತಿಯೊಬ್ಬರೂ ಆಸೆ ಪಡೋದು. ಫ್ರೆಂಡ್ಸ್, ಈಗಿನ ಜನ್ರೇಷನಲ್ಲಿ ಏನಾಗಿದೆ ಅಂತಂದರೆ ಮನೆ ಇದ್ರೇ ಒಂದು ವ್ಯಾಲ್ಯೂ. ಹೌದು, ಬಾಡಿಗೆ ಮನೇಲಿರೋರನ್ನ ಎಷ್ಟು ಕೇವಲ ನೋಡ್ತಾರೆ, ಅದೇ ಸ್ವಂತ ಮನೆಯಲ್ಲಿರೋರಿಗೆ ತುಂಬಾ ಬೆಲೆ ಕೊಡ್ತಾರಲ್ವ. ಏಕೆಂದರೆ ಆಲ್ರೆಡಿ ಇದನ್ನ ನಾನು ಸುತ್ತಮುತ್ತ ನೋಡ್ತಾ ಇರ್ತೀವಲ್ವ, ಹಾಗಾಗಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇರ್ತೀನಿ ಮಾಡ್ತಾಯಿದ್ದೀನಿ. ಆದರೆ ಫ್ರೆಂಡ್ಸ್, ಯಾರನ್ನೇ ಆದರೂ ಅಷ್ಟು ನಾವು ಕೇವಲವಾಗಿ ನೋಡಬಾರ್ದು. ಇವತ್ತು ಬಾಡಿಗೆ ಮನೇಲಿದ್ದೀವಿ, ನಾಳೆ ದಿನ ನಾವು ಸ್ವಂತ ಮನೆಗೆ ಹೋಗ್ತೀವಲ್ವ. ಅದೇ ರೀತಿಲಿ ಸ್ವಂತ ಮನೆಯಲ್ಲಿರೋರು ಇನ್ನೊಂದು ಮಾಡ್ಕೋಬೋದು ಅಷ್ಟೇ. ಆದರೆ ಪ್ರತಿಯೊಂದಕ್ಕೂ ನಮಗೆ ಟೈಮ್ ಅನ್ನೋದು ಬರಬೇಕು. ನಮ್ಮ ಟೈಮ್ ಒಂದು ಚೆನ್ನಾಗಿದ್ದರೆ ನಾವು ಒಂದು ಸ್ವಂತ ಮನೆಯಲ್ಲ, ಎರಡಲ್ಲ, ಮೂರು ಸ್ವಂತ ಮನೆಗಳನ್ನು ಸಹ ನಾವು ಮಾಡಿ ಬೇಕಾದ್ರೆ ಇನ್ನೊಬ್ರಿಗೆ ಬಾಡಿಗೆ ಕೊಡುವಂತಹ ಒಂದು ಅದೃಷ್ಟ ನಮಗೆ ಒಲಿದು ಬರುತ್ತೆ ಅಂತಲೇ ನಾವು ಹೇಳ್ಬೋದಲ್ವ ಫ್ರೆಂಡ್ಸ್. ಹೌದು, ಹಾಗಾಗಿ ಈ ಸ್ವಂತ ಮನೆನ ಯಾವ ರೀತಿ ನಾವು ಮಾಡ್ಕೋಬೋದು ಅಂದರೆ ಮೇನ್ ಪಾಯಿಂಟ್ ನಾನು ನಿಮ್ಗೆ ಏನು ಹೇಳೋಕ್ಕೆ ಬರ್ತಾಯಿದ್ದೀನಿ ಅಂತ ಹೇಳಿದ್ರೆ ಫ್ರೆಂಡ್ಸ್, ನಾವು ಸ್ವಂತ ಮನೆನ ಮಾಡಬೇಕು ಅಂತ ನಾವು ಈಗ ಸ್ವಂತ ಸೈಟ್ ತೊಗೋಬೇಕು ಅಂತಲೇ ಹೋದ್ರೂ ಸಹ ಏನೇನೋ ಒಂದು ಕಾರಣಗಳಿಂದ ನಮಗೆ ತಗೊಳ್ಳೋಕ್ಕೆ ಆಗ್ತಾಯಿರಲ್ಲ. ಈಗ ಕೈಯಲ್ಲಿ ದುಡ್ಡಿರುತ್ತೆ, ಆಲ್ರೆಡಿ ಅಲ್ಲಿ ಸೈಟ್ ಇರುತ್ತೆ, ನೋಡೋಕೆ ಹೋಗ್ತಾ ಇದ್ವಿ, ತಗೊಳ್ಳೋಣ ಅಂತ ಹೋದರೆ ಸಾಕು ಏನಾದ್ರು ಒಂದು ಅಡೆತಡೆಗಳಾಗಿ ನಮಗೆ ಆ ಕೆಲಸ ಆಗದೇ ಇರುವಂಥದ್ದಾಗಿರ್ಬೋದು. ಇಲ್ಲ ಮನೆ ಅರ್ಧಂಬರ್ಧ ಕಟ್ಟಿ ನಾವು ಅರ್ಧಂಬರ್ಧ ಕಟ್ಟಿ ಫೋ ಅರ್ಧಕ್ಕೇ ಹಣ ಸಮಸ್ಯೆ ಆಗಿ ನಿಲ್ಲಿಸಿರ್ಬೋದು, ಇಲ್ಲ ಗ್ರಹಗಳಾಗಿರ್ಬೋದು, ಗ್ರಹ ದೋಷದಿಂದಾಗಿರ್ಬೋದು, ಇಲ್ಲ ಪೂರ್ವಜರು ಮಾಡಿದಂತಹ ಕರ್ಮ ಪಾಪಗಳಿಂದಾಗಿರ್ಬೋದು. ಒಟ್ಟಿನಲ್ಲಿ ಅರ್ಧಂಬರ್ಧ ಮನೆಯಾಗಿ ಫುಲ್ ಕ್ಲಿಯರ್ ಆಗೋಕ್ಕೆ ಆಗದೇ ಇರುವಂತಹ ಚಾನ್ಸಸ್ಸು ಹೆಚ್ಚಾಗಿ ಕಂಡು ಕಂಡು ಬರುತ್ತೆ ಅಂತಲೇ ನಾವು ಹೇಳ್ಬೋದು. ಇದಕ್ಕೆಲ್ಲ ಕಾರಣ ಏನು ಅಂತಂದರೆ ನಮ್ಮ ಟೈಮ್ ಚೆನ್ನಾಗಿರಲ್ಲ. ನಮ್ಮ ಟೈಮ್ ಚೆನ್ನಾಗಿದ್ದರೆ ಅದೇನೋ ಗಾದೆನೇ ಇದೆಯಲ್ಲ ಫ್ರೆಂಡ್ಸ್, ತಿರುಗನೂ ಕೂಡ ಕುಬೇರನಾಗ್ತಾನೆ ಅಂತ. ಹೌದು ಫ್ರೆಂಡ್ಸ್, ಹಾಗಾಗಿ ಎಂಥ ಬಡವರಾದರೂ ಸಹ ಟೈಮ್ ಒಂದು ಚೆನ್ನಾಗಿದ್ದರೆ ಎಂಥ ಬಡವರಾದರೂ ಸಹ ಶ್ರೀಮಂತರಾಗ್ತಾರೆ ಅಂತ ನಾವು ಹೇಳ್ಬೋದಲ್ವಾ? ಹೌದು ಫ್ರೆಂಡ್ಸ್, ಹಾಗಾದರೆ ಇವತ್ತು ಆ ಈ ಒಂದು ಅಂದರೆ ಈ ಒಂದು ಸ್ವಂತ ಮನೆ ಮಾಡ್ಕೊಳ್ಳೋಕ್ಕೋಸ್ಕರ ನಾವು ಯಾವ ರೀತಿ ಒಂದು ಸಣ್ಣ ಪುಟ್ಟದಾದಂತಹ ಮನೆಯಲ್ಲೇ ನಮ್ಮ ಹೆಣ್ಮಕ್ಳು ಇಂಥ ಒಂದು ಅಂದರೆ ಇಂಥ ಒಂದು ತಂತ್ರ ಮಂತ್ರಗಳು ಇವನ್ನೆಲ್ಲ ನಾವು ಮಾಡ್ಕೊಳ್ಳೋದ್ರಿಂದ ಖಂಡಿತ ನಮಗೆ ಸ್ವಂತ ಮನೆ ಸಿಗುತ್ತೆ, ನಮಗೆ ಸ್ವಂತದಾದಂತಹ ಒಂದು ಗೂಡು ನಮಗೆ ಸಿಕ್ಕೇ ಸಿಗುತ್ತೆ. ಅದು ನಾವು ಆ ಮನೆಯಲ್ಲಿ ವಾಸ ಮಾಡೇ ಮಾಡ್ತೀವಿ ಅಂತ ಅಂದಮೇಲೆ ನಾವು ಯಾಕೆ ಮಾಡ್ಕೋಬಾರ್ದು ಹೇಳಿ ಅಲ್ವಾ? ಖಂಡಿತ ಫ್ರೆಂಡ್ಸ್ ಮಾಡ್ಕೊಳ್ಳೋಣ. ಹಾಗಾಗಿ ನಾನು ಇದು ಮಾಡ್ಕೊಳ್ಳೋಕ್ಕೋಸ್ಕರನೇ, ಅಂದರೆ ಸ್ವಂತ ಮನೆ ಮಾಡೋಕ್ಕೋಸ್ಕರನೇ ಇವತ್ತು ಹಿಂದೆ ಹಾಕಿದ್ದಂತಹ ವೀಡಿಯೋ ಬದ್ ಅಂದರೆ ಹಿಂದೆ ಹಾಕಿದ್ನಲ್ಲ ಆ ವಿಡಿಯೋ ಆ ವಿಡಿಯೋ ಥರನೇ ಇವತ್ತು ಇನ್ನೂ ಸೂಪರ್ ಆಗಿರುವಂತಹ ಒಂದು ಟಿಪ್ಸ್ನ ನಾನು ನಿಮಗೋಸ್ಕರ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಏಕೆಂದರೆ ಇದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗೇ ಆಗುತ್ತೆ ಅಂತ ನನಗೆ ಸ್ವಾಮೀಜಿಗಳು ಹೇಳಿದ್ದಾರೆ ಫ್ರೆಂಡ್ಸ್. ಹಾಗಾಗಿ ನಿಮಗೆ ಇದು ಯೂಸ್ಫುಲ್ ಆಗುತ್ತೆ ಅಂತ ಹೇಳಿ ನಾನು ನಾನು ನಿಮಗೆ ಈ ವಿಡಿಯೋನ ತಂದಿದ್ದೀನಿ. ಅದು ಯಾವ ರೀತಿ ಈಗ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ಹಾಂ ಫ್ರೆಂಡ್ಸ್, ನೋಡಿ ಹಾಳೆ ತೊಗೊಂಡು ಬಂದಿದ್ದೀನಿ. ಏನಪ್ಪ ಇವರು ಒಂದು ಹಾಳೆ ತೊಗೊಬಂದ್ಬಿಟ್ಟಿದ್ದಾರೆ, ಹಾಳೆ ತೊಗೊಬಂದ್ಬಿಟ್ಟು ಇದೇನಿದು ಸ್ವಂತ ಮನೆ ಮಾಡ್ಕೋಬೋದು ಅಂತ ಈ ಥರ ಎಲ್ಲ ಹೇಳ್ತಾ ಇದ್ದಾರೆ ಅಂತ ಯಾರನ್ನು ನಗಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಯಾಕೆ ಅಂತಂದರೆ ನಮಗೆ ಮೇನಾಗಿ ಬೇಕಾಗಿರುವಂತಹ ಒಂದು ಥಿಂಗು ವಸ್ತು ಅಂತಂದರೆ ಈ ಹಾಳೆ. ನೋಡಿ, ಈ ಹಾಳೆನ ನಾವು ತೆಗೆದುಕೊಂಡು ನಮ್ಮ ಹತ್ರ ಈಗ ಒಂದು ಐವತ್ತು ರೂಪಾಯಿ ಇರ್ಬೋದು, ಇಲ್ಲ ನೂರು ರೂಪಾಯಿ ಇರ್ಬೋದು, ಇಲ್ಲ ಒಂದು ಐನೂರು ರೂಪಾಯಿ ಇರ್ಬೋದು, ಸಾವಿರ ರೂಪಾಯಿ ಇರ್ಬೋದು. ಅಂದರೆ ಅದು ನಿಮ್ಮ ಇಚ್ಛೆಯ ಅನುಸಾರವಾಗಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ನಾನು ಏನು ಮಾಡ್ತೀನಿ ಅಂತ ಹೇಳಿದ್ರೆ ನೋಡಿ, ಈಗ ನಾನಿಲ್ಲಿ ಹಾಳೆ ತೆಗೆದುಕೊಂಡಿದ್ದೀನಲ್ವಾ, ಇದಕ್ಕೆ ನಾನೀಗ ಏನು ಮಾಡ್ತೀನಿ ಅಂತ ಅಂದರೆ ಫ್ರೆಂಡ್ಸ್, ಈ ಹಾಳೆಗೆ ನಾನು ನೋಡಿ ನನ್ನ ಹತ್ರ ಈಗ ಹಂಡ್ರೆಡ್ ರುಪಿ ನೋಟ್ ಇದೆ. ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನನ್ನ ಹತ್ರ ಈಗ ಹಂಡ್ರೆಡ್ ರುಪಿ ನೋಟ್ ಇದೆ. ಈ ನೋಟನ್ನು ನಾವು ನೋಡಿ ಹೀಗೆ ಮಾಮೂಲಿ ನೀವು ಯಾವ ರೀತಿ ಫೋಲ್ಡ್ ಮಾಡ್ತೀರಾ ಅದೇ ರೀತಿ ಹೀಗೆ ಫೋಲ್ಡ್ ಮಾಡಿ ನೋಡಿ, ಈ ರೀತಿಯಲ್ಲಿ ಈ ರೀತಿಯಲ್ಲಿ ನೀವು ಫೋಲ್ಡ್ ಮಾಡ್ಕೊಳ್ಳಿ. ಅಂದರೆ ಮಾಮೂಲಿ ನೀವು ಯಾವ ರೀತಿ ಹಣನ ಫೋಲ್ಡ್ ಮಾಡ್ತೀರಾ ಅದೇ ರೀತಿಯಲ್ಲಿ ನೀವು ಫೋಲ್ಡ್ ಮಾಡಿ. ನೋಡಿ, ನಾಲ್ಕು ಸ್ಟೆಪ್ ಮಾಡಿದೆ. ಈ ನಾಲ್ಕು ಸ್ಟೆ ಸ್ಟೆಪ್ ಆದಮೇಲೆ ನಂತರ ನೀವು ನೋಡಿ ಚಿಕ್ಕದಾಗಿ ನೋಡಿ ನೋಡಿ ಚಿಕ್ಕದಾಗಿ ಈ ರೀತಿ ನೋಡಿ ಕಾಣಿಸ್ತಾ ಇದೆಯಾ? ನೋಡಿ, ಎರಡು ರೆಕ್ಕೆಗಳು ಬಂದಿರೋ ರೀತಿಯಲ್ಲಿ ಈ ರೀತಿ ನೀವು ಫೋಲ್ಡ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಫೋಲ್ಡ್ ಮಾಡಿಕೊಂಡು ನೀವು ಈ ಹಾಳೆಗೆ ನೀವು ಈ ಹಣವನ್ನು ಸೇರಿಸಿ ಫೋಲ್ಡ್ ಮಾಡ್ಕೊಳ್ಳಿ. ಯಾವ ರೀತಿ ಅಂತ ನಾನು ತೋರಿಸ್ತೀನಿ ಬನ್ನಿ. ಹಾಂ ಫ್ರೆಂಡ್ಸ್, ನೋಡಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಹಾಳೆ ಇದೆ ಅಲ್ವಾ, ಹಾಳೆನ ನಾವು ನೋಡಿ ಈ ದುಡ್ಡನ್ನ ನಾವು ಇಲ್ಲಿ ಸೆಂಟ್ರಲ್ಲಿ ನೋಡಿ ಹೀಗೆ ಇಲ್ಲಿ ಸೆಂಟ್ರಲ್ಲಿ ಹೀಗೆ ಇಟ್ಕೊಂಡು ಈ ಕಡೆ ಒಂದು ಸ್ಟೆಪ್ಪು ಫೋಲ್ಡ್ ಮಾಡಿ.
ನೋಡಿ, ಈ ಕಡೆ ಒಂದು ಸ್ಟೆಪ್ಪು ಫೋಲ್ಡ್ ಮಾಡಿ. ನೆಕ್ಸ್ಟ್ ಈ ಕಡೆ ಒಂದು ಸ್ಟೆಪ್ ಇರುತ್ತಲ್ವಾ, ಈ ಕಡೆ ಈ ಸ್ಟೆಪ್ಪನ್ನು ಸಹ ಅದೇ ಒಂದು ಟೈ ಇದರಲ್ಲೇ ನೀವು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಅಂದರೆ ಒಂದೇ ಸಮನಾಗಿ ಬರಬೇಕು. ನೋಡಿ ಈ ರೀತಿ ನೋಡಿ ತೋರಿಸ್ತಾ ಇದ್ದೀನಲ್ಲ, ನೋಡಿ ಈ ರೀತಿ ನೀವು ಹಾಳೆಗೆ ನೋಡಿ ಫಸ್ಟು ನೀವೇನು ಮಾಡಬೇಕಂದ್ರೆ ಅಮೌಂಟನ್ನ ಅಂದರೆ ದುಡ್ಡನ್ನ ನೀವು ಇಲ್ಲಿ ಸೆಂಟ್ರಲ್ಲಿ ಹಾಕ್ಕೊಳ್ಳಿ. ನೆಕ್ಸ್ಟ್ ಒಂದು ಕಡೆ ಈ ರೀತಿ ಫೋಲ್ಡ್ ಮಾಡಿ, ನೆಕ್ಸ್ಟ್ ಇನ್ನೊಂದು ಕಡೆ ಈ ರೀತಿ ಫೋಲ್ಡ್ ಮಾಡಿ. ಈಗ ಎರಡು ಸೈಡು ಕವರ್ ಆಯ್ತಲ್ವಾ. ಈ ಕವರ್ ಆದಮೇಲೆ ನೆಕ್ಸ್ಟು ಇದಿದೆಯಲ್ವ, ಈ ಕಡೆ ಮತ್ತು ಈ ಕಡೆ ಕೆಳಗಡೆ ಮೇಲ್ಗಡೆ ಕೆಳಗಡೆ ಇದೆಯಲ್ವಾ, ಫಸ್ಟು ನೀವು ಇಲ್ಲಿ ಮೇಲ್ಗಡೆನ ಈ ರೀತಿ ಮಾಡಿ ನೋಡಿ, ಈ ರೀತಿ ಫೋಲ್ಡ್ ಮಾಡಿ. ನೆಕ್ಸ್ಟು ಇದನ್ನು ನೀವು ನೆಕ್ಸ್ಟ್ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ತುಂಬ ಈಸಿ ಫ್ರೆಂಡ್ಸ್, ತುಂಬ ಈಸಿಯಾಗಿಯೇ ನಾವು ಮಾಡ್ಕೋಬೋದು. ನೋಡಿ ಈ ರೀತಿ ನಾವು ಫೋಲ್ಡ್ ಮಾಡಿಕೊಂಡು ಇದಕ್ಕೆ ನಾವೀಗ ಏನು ಮಾಡಬೇಕು ಅಂತ ಅಂದರೆ ಒಂದು ದಾರದಿಂದ ನಾವು ಫುಲ್ಲು ನಾವು ಸುತ್ಕೋಬೇಕಾಗುತ್ತೆ. ಅಂದರೆ ನೀವು ಒಂದು ವೈಟ್ ಕಲರ್ ದಾರ ತಗೊಂಡು ನೀವು ಈ ರೀತಿ ಸುತ್ಕೊಳ್ಳಿ. ತೋರಿಸ್ತೀನಿ ನೋಡಿ. ಹಾಂ ಫ್ರೆಂಡ್ಸ್ ನೋಡಿ, ನಾನು ಇದನ್ನು ತೆಗೆದುಕೊಂಡಿದ್ದೀವಲ್ವಾ, ಅಂದರೆ ನೋಡಿ ಈ ರೀತಿ ನಾವು ಫೋಲ್ಡ್ ಮಾಡಿದ್ದೀವಲ್ವಾ. ಈ ರೀತಿ ಫೋಲ್ಡ್ ಮಾಡಿದ್ಮೇಲೆ ನಾವು ಒಂದು ವೈಟ್ ಕಲರ್ ದಾರದಿಂದ ನಾವು ಇದನ್ನ ಸುತ್ಕೋಬೇಕಾಗುತ್ತೆ. ಅಂದರೆ ನೋಡಿ ಈ ರೀತಿ ಫೋಲ್ಡ್ ಮಾಡಿದ್ಮೇಲೆ ಒಂದು ದಾರದಿಂದ, ಅಂದರೆ ನೀವು ವೈಟ್ ಕಲರ್ ದಾರನೇ ತೆಗೆದುಕೊಳ್ಳಿ. ಆದರೆ ನಾನು ವೈಟ್ ಕಲರ್ ದಾರ ತೆಗೆ ತೆಗೆದುಕೊಳ್ತಾ ಇಲ್ಲ, ಅಂದರೆ ಎಲ್ಲೋ ಇಟ್ಬಿಟ್ಟಿದ್ದೀನಿ. ಹಾಗಾಗಿ ನೋಡಿ ನಾನಿಲ್ಲಿ ವೈಟ್ ಕಲರ್ ದಾರ ತೊಗೊಂಡಿಲ್ಲ, ನೀವು ವೈಟ್ ಕಲರ್ ದಾರನೇ ತೆಗೆದುಕೊಳ್ಳಿ. ನೋಡಿ ನಾನು ಒಂದು ಗ್ರೀನ್ ಕಲರ್ ದಾರದಿಂದ ಈ ರೀತಿ ನೋಡಿ ಸುತ್ಕೊಂಡಿದ್ದೀನಿ. ನೋಡಿ ಈ ರೀತಿ ನಾನು ಸುತ್ಕೊಂಡಿದ್ದೀನಿ. ನೀವು ವೈಟ್ ಕಲರ್ ದಾರದಿಂದಲೇ ಸುತ್ಕೊಳ್ಳಿ, ಬೇರೆ ಕಲರ್ನೆಲ್ಲ ನೀವು ಯೂಸ್ ಅಂದರೆ ನೀವು ಯೂಸ್ ಮಾಡೋಕ್ಕೆ ಹೋಗಬೇಡಿ. ನನ್ನ ಹತ್ರ ದಾರ ಇರಲಿಲ್ಲ ಫ್ರೆಂಡ್ಸ್, ಹಾಗಾಗಿ ನಾನು ಈ ಗ್ರೀನ್ ಕಲರ್ ದಾರದಿಂದಲೇ ನಾನು ನಿಮಗೆ ಈ ಥರ ಸುತ್ತಿಸಿ ತೋರಿಸ್ತಾ ಇದ್ದೀನಿ. ನೋಡಿ ಈ ರೀತಿ ಸುತ್ತ ಸುತ್ಕೊಳ್ಳಿ. ಈ ರೀತಿ ಸುತ್ತ ಸುತ್ಕೊಂಡ ಆದಮೇಲೆ ನೀವು ಇದನ್ನು ಏನು ಮಾಡಬೇಕು ಅಂತಂದರೆ ತಿಂಗಳಿಗೆ ತಿಂಗಳಿಗೆ ಒಂದು ಇಪ್ಪತ್ತು ದಿನ ನಕ್ಷತ್ರಗಳು ಬರುತ್ತೆ. ಅಂದರೆ ಪ್ರತಿದಿನ ಇವತ್ತು ಒಂದು ಹಸ್ತ ಹಸ್ತ ನಕ್ಷತ್ರ ಆಗಿರ್ಬೋದು, ನಾಳೆ ರೋಹಿಣಿ ನಕ್ಷತ್ರ ಆಗಿರ್ಬೋದು, ನಾಳೆ ಇನ್ನೊಂದು ನಕ್ಷತ್ರ, ಈ ರೀತಿ ಪ್ರ ತಿಂಗಳು ತಿಂಗಳು ನಕ್ ಪ್ರತಿದಿನವೂ ಒಂದೊಂದು ನಕ್ಷತ್ರಗಳು ಅಂತ ಬರುತ್ತೆ ಅಲ್ವಾ. ಆ ತಿಂಗಳಲ್ಲಿ ಇಪ್ಪತ್ತು ದಿನ ಮಾತ್ರ ಫ್ರೆಂಡ್ಸ್, ಇಪ್ಪತ್ತು ದಿನ ನೀವು ಏನು ಮಾಡಬೇಕು ಅಂತಂದರೆ ತಿಂಗಳಲ್ಲಿ ಇಪ್ಪತ್ತು ದಿನ ಒಂದು ಮೂರು ನಕ್ಷತ್ರಗಳು ಒಂದೇ ದಿನ ಬರುತ್ತೆ. ಆ ಮೂರು ನಕ್ಷತ್ರಗಳು ಯಾವುದು ಅಂತಂದರೆ ಮೊದಲನೇದು ಬಂದು ರೋಹಿಣಿ ನಕ್ಷತ್ರ, ಎರಡನೇದು ಬಂದರು ಹಸ್ತ ನಕ್ಷತ್ರ, ಮೂರನೇದು ಬಂದು ಹಾಂ ಫ್ರೆಂಡ್ಸ್, ಅಂದರೆ ಫ್ರೆಂಡ್ಸ್ ಮೂರು ನಕ್ಷತ್ರಗಳು ತಿಂಗಳಲ್ಲಿ ಇಪ್ಪತ್ತು ದಿನದಲ್ಲಿ ಒಂದು ದಿನ ಮಾತ್ರ ಬರುತ್ತೆ. ಅದು ಯಾವುದು ಅಂತ ಅಂದರೆ ಹಸ್ತ ನಕ್ಷತ್ರ, ರೋಹಿಣಿ ನಕ್ಷತ್ರ ಮತ್ತು ಶ್ರವಣ ನಕ್ಷತ್ರ ಅಂತ ಹೇಳಿ ಬರುತ್ತೆ. ಅಂದರೆ ಹಸ್ತ ನಕ್ಷತ್ರ, ರೋಹಿಣಿ ನಕ್ಷತ್ರ, ಶ್ರವಣ ನಕ್ಷತ್ರ, ಈ ಮೂರು ನಕ್ಷತ್ರಗಳು ತಿಂಗಳಲ್ಲಿ ಇಪ್ಪತ್ತು ದಿನದಲ್ಲಿ ಒಂದು ದಿನ ಮಾತ್ರ ಈ ಮೂರು ನಕ್ಷತ್ರಗಳು ಬರುತ್ತೆ. ಅವತ್ತು ದಿನ ನೀವು ಏನು ಮಾಡಬೇಕು ಅಂತಂದರೆ, ಮನೆಯಲ್ಲಿ ನೀವು ಯಾವ ರೀತಿ ವಾರ ಪೂಜೆ ಎಲ್ಲ ಮಾಡ್ತೀರ ಅದೇ ರೀತಿ ಮಾಡಿ ನೀವು ಈ ರೀತಿ ಒಂದು ಕಾಗದನ ತೆಗೆದುಕೊಂಡು ದುಡ್ಡನ್ನ ನೀವು ತೆಗೆದುಕೊಂಡು ಒಂದು ಈ ರೀತಿ ಕಂಡ್ರೆ ಈ ರೀತಿ ದಾರದಿಂದ ಕಟ್ಕೊಂಡು ನೀವು ಏನು ಮಾಡಬೇಕಾಗುತ್ತೆ ಅಂತಂದರೆ, ನೀವು ಸಂಕಲ್ಪ ಮಾಡ್ಕೋಬೇಕಾಗತ್ತೆ ದೇವ್ರ ಮುಂದೆ ಕುತ್ಕೊಂಡು. ಅಂದರೆ ಆ ಮೂರು ನಕ್ಷತ್ರ ಒಂದೇ ದಿನ ಬಂದಿರುತ್ತೆ ನೋಡಿ, ಆವತ್ತು ದಿನ ಮಾತ್ರ ನೀವು ಅವತ್ತೊಂದು ದಿನ ಮಾತ್ರ ನೀವು ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು, ಅಂದರೆ ಆದಷ್ಟು ನೀವು ಬೆಳಿಗ್ಗೆ ಏಳುವರೆ ಒಳಗಡೆ ಮುಗಿಸ್ಕೋಬೇಕಾಗುತ್ತೆ. ಇದನ್ನು ಮುಗಿಸ್ಕೊಂಡು ನೀವು ಸಾಯಂಕಾಲ ಆದರೆ ಫ್ರೆಂಡ್ಸ್ ಇದನ್ನ ನೀವು ಒಂದು ಐದೂವರೆಯಿಂದ ಏಳು ಗಂಟೆ ಒಳಗಡೆ ಇದನ್ನು ನೀವು ಮುಗಿಸ್ಕೋಬೇಕಾಗುತ್ತೆ. ದೇವ್ರ ಮುಂದೆ ಕುತ್ಕೊಂಡು ಈ ರೀತಿ ನೀವು ಮಾಡಿಕೊಂಡು ನೀವು ಒಂದು ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ಆ ಸಂಕಲ್ಪ ಯಾವುದು ಅಂತ ಹೇಳಿದ್ರೆ, ಈಗ ಮೂರು ನಕ್ಷತ್ರಗಳು ಒಂದೇ ದಿನ ಬಂದಾಗ ನೀವು ಈ ರೀತಿಯಲ್ಲಿ ನೀವು ಹಣನ ಪೇಪರಲ್ಲಿ ಫೋಲ್ಡ್ ಮಾಡಿ ನೀವು ಈ ರೀತಿ ದಾರನ ಸುತ್ಕೊಂಡ್ರಿ ಅಲ್ವಾ. ಈಗ ಏನಂತ ನೀವು ಸಂಕಲ್ಪ ಮಾಡ್ಕೋಬೇಕು ಅಂತಂದರೆ, ಈ ಹಣವನ್ನು ಅಂದರೆ ನಾನು ನಿಮಗಿಲ್ಲಿ ನೂರು ರೂಪಾಯಿ ತೋರಿಸ್ತಾ ಇದ್ದೀನಲ್ವ, ನೀವು ನೂರ ಒಂದು ರೂಪಾಯಿ ಇಡಿ. ನಿಮಗೆ ನಿಮಗೆ ಎಷ್ಟಾಗುತ್ತೆ ಅಷ್ಟು, ಐನೂರು ಒಂದು ರೂಪಾಯಿ ಐನೂರೊಂದು ರೂಪಾಯಿ ಆದರೆ ಐನೂರ ಒಂದು ರೂಪಾಯಿ, ಇಲ್ಲಪ್ಪ ನಮ್ಗೆ ಅಷ್ಟು ಅಮೌಂಟ್ ನಮ್ಮ ಕೈಲಿಲ್ಲ, ನಾವು ನೂರೊಂದು ರೂಪಾಯಿ ಇಡ್ತೀವಿ ಅಂದರೆ ನೂರ ಒಂದು ರೂಪಾಯಿ ಆಗಿರ್ಬೋದು, ಇಲ್ಲ ಐವತ್ತೊಂದು ರೂಪಾಯಿ ಇಡ್ತೀನಿ ಅಂದರೆ ಐವತ್ತೊಂದು ರೂಪಾಯಿ ಆಗಿರ್ಬೋದು, ಇಲ್ಲ ಎಷ್ಟು ಒಂದು ಇನ್ನೂರ ಒಂದು ರೂಪಾಯಿ ಇಡ್ತೀನಿ, ಇಲ್ಲ ಮುನ್ನೂರೊಂದು ರೂಪಾಯಿ ಇಡ್ತೀನಿ, ಇಲ್ಲ ನನ್ನ ದುಡ್ಡಿದೆ ಸಾವಿರದ ಒಂದು ರೂಪಾಯಿ ಇಡ್ತೀನಿ ಅಂತ ಅಂದ್ರೂ ಸಹ ನೀವು ಈ ಈ ಈ ರೀತಿ ನೀವು ಅಂದರೆ ಈ ದ ಈ ಒಂದು ಪೇಪರ್ಗೆ ನೀವು ಫೋಲ್ಡ್ ಮಾಡಿ ಈ ರೀತಿ ನೀವು ಇಟ್ಕೊ ಇಡಬೇಕಾಗುತ್ತೆ. ಫೋ ಅದರೊಳಗಡೆ ಆ ಅಮೌಂಟನ್ನ ಇಟ್ಟು ನೀವು ಈ ರೀತಿ ಫೋಲ್ಡ್ ಮಾಡಿಕೊಂಡು ದೇವ್ರ ಹತ್ರ ಏನಂತ ಸಂಕಲ್ಪ ಮಾಡ್ಕೋಬೇಕು ಗೊತ್ತಾ? ನಮಗೆ ಈ ದುಡ್ಡನ್ನ ನಾನು ಮೂರು ನಕ್ಷತ್ರಗಳು ಬಂದಿರುವಂತಹ ಈ ಇವತ್ತಿನ ದಿನ ನಾನು ನಿಮಗೆ ನಿಮಗೆ ಪೂಜೆ ಎಲ್ಲ ಮಾಡಿ ಈ ರೀತಿ ನಾವು ಹಣನ ಎತ್ತಿಟ್ಟು ಫೋಲ್ಡ್ ಮಾಡಿ ನಾನು ನಿಮಗೆ ಇಡ್ತಾಯಿದ್ದೀನಿ. ಆದಷ್ಟು ಈ ಹಣದಿಂದ ನಮಗೆ ನಿಮಗೆ ಸೈಟ್ ಇಲ್ಲ ಅಂತ ಅಂದರೆ ನೀವು ಸೈಟ್ ಕೇಳ್ಕೊಬೋದು, ಸೈಟ್ ಇಲ್ಲ ನಮಗೆ ನಮಗೆ ಸೈಟ್ ಕೊಡಿ ಅಂತ ನೀವು ದೇವ್ರ ಹತ್ರ ಸಂಕಲ್ಪ ಮಾಡ್ಕೊಳ್ಳಿ. ಇಲ್ಲ ನಾವು ಅರ್ಧಂಬರ್ಧ ಮನೆ ಕಟ್ಟಿದ್ದೀವಿ, ನಾವು ಇನ್ನೂ ಫುಲ್ ಕ್ಲಿಯರ್ ಮಾಡಿಲ್ಲ, ಹಣದ ಸಮಸ್ಯೆ ಆಗಿದೆ ಅಂತ ಅನ್ನೋರು ಈ ರೀತಿ ಮಾಡಿಕೊಂಡು ನೀವು ಅದನ್ನೇ ಇದಕ್ಕೆ ಸಂಕಲ್ಪ ಮಾಡ್ಕೋಬೋದು. ಇದೇ ರೀತಿ ನೀವು ಪ್ರತಿ ತಿಂಗಳು ಇಪ್ಪತ್ತು ದಿನದಲ್ಲಿ ಒಂದು ದಿನ ಮಾತ್ರ ನಿಮಗೆ ಬರ್ತಾನೇ ಇರುತ್ತೆ ಫ್ರೆಂಡ್ಸ್.
ಇಪ್ಪತ್ತು ಒಂದು ತಿಂಗಳಲ್ಲಿ ಇಪ್ಪತ್ತು ದಿನದಲ್ಲಿ ಒಂದು ದಿನ ಮಾತ್ರ ಈ ಮೂರು ನಕ್ಷತ್ರಗಳು ಸೇರಿರುವಂತಹ ಒಂದು ದಿನ ಬಂದೇ ಬರುತ್ತೆ. ಈ ರೀತಿ ನೀವು ಮಾಡ್ಕೊಂಡು ಮಾಡ್ಕೊಂಡು ಪ್ರತಿ ತಿಂಗಳು ಈ ರೀತಿ ಮಾಡ್ಕೊಂಡು ಮಾಡ್ಕೊಂಡು ಮಾಡಿಕೊಂಡು ನೀವು ಬರಬೇಕಾಗುತ್ತೆ. ಅಂದರೆ ಈಗ ನೀವು ನನಗೆ ಕ್ವಶನ್ ಮಾಡಿ ಕೇಳ್ಬೋದು. ಅಂದರೆ ಈಗ ಮೊದಲನೇ ಸಲ ನೀವು ಮಾಡಿರ್ತೀರ, ಇದ್ರ ಇದ್ರೊಳಗಡೆ ನೂರ ಒಂದು ರೂಪಾಯಿನ ಇಟ್ಟು ನೀವು ಈ ರೀತಿ ಅಂದರೆ ಪೇಪರ್ಗೆ ಫೋಲ್ಡ್ ಮಾಡಿ ದಾರನ ನೀವು ಈ ರೀತಿ ಸುತ್ತಿ ನೀವು ಸಂಕಲ್ಪ ಮಾಡಿಕೊಂಡು ದೇವ್ರ ಹತ್ರ ಇಟ್ಟಿರ್ತೀರ. Next month next next month ಮತ್ತೆ ನೀವು ಅದೇ ದಿನ ಅಂದರೆ ನೀವು ಕ್ಯಾಲೆಂಡರಲ್ಲಿ ನೋಡ್ಕೊಳ್ಳಿ ಆ ಮೂರು ನಕ್ಷತ್ರಗಳು ಯಾವತ್ತು ದಿನ ಬಂದಿದೆ ಅಂತ ಬಂದಿದೆ ಅಂತ ಅಂದ ಮೇಲೆ ನೀವು ಆವತ್ತೊಂದು ದಿನ ನೋಡಿಕೊಂಡು ಮನೇಲೆಲ್ಲ ಮಾಡಿಕೊಂಡು ಮತ್ತೆ ನೀವು ಈ ರೀತಿ ಪೇಪರ್ ಕಟ್ಟಬೇಕಾ ಅಂತ ನೀವು ಕೇಳೇ ಕೇಳ್ತೀರಾ. ಇಲ್ಲ ಫ್ರೆಂಡ್ಸ್, ಆ ರೀತಿ ನೀವು ಮಾಡೋಕ್ಕೆ ಹೋಗ್ಬಿಡಿ. ಆದರೆ ಆ ಹಣನ ತೆಗೆದುಕೊಂಡು ನೆಕ್ಸ್ಟ್ ಇವತ್ತು ನೀವು ಇಲ್ಲಿ ಎಷ್ಟಿಟ್ಟಿದ್ದೀರಾ, ಇವತ್ತು ಇಲ್ಲಿ ಪೇಪರ್ ಒಳಗೆ ನೀವು ಎಷ್ಟು ಅಮೌಂಟ್ ಇಟ್ಟಿರ್ತೀರಾ ಅಷ್ಟೇ ಅಮೌಂಟ್ನ ನೆಕ್ಸ್ಟ್ ಮಂತೂ ಸಹ ನೀವು ಹಾಕಬೇಕಾಗುತ್ತೆ. ನೆಕ್ಸ್ಟ್ ಮಂತ್ ಅಂದರೆ ಎರಡನೇ ಅಂದರೆ ಸೆಕೆಂಡ್ ಮಂತು ಸಹ ನೀವು ಇಲ್ಲಿ ಎಷ್ಟು ಹಾಕಿರ್ತೀರ ಅದೇ ಅಮೌಂಟ್ನೇ ತೊಗೊಂಡು ಬಂದು ಮತ್ತೆ ಇದನ್ನು ತೆಗಿಬೇಕಾಗುತ್ತೆ. ನೀವು ಮತ್ತೆ ಈ ರೀತಿ ನೀವು ತೆಗೆದು ಈ ಅಮೌಂಟ್ ಹಾಕಿರ್ತೀರ ಅಲ್ವಾ ಈ ಪೇಪರ್ ಒಳಗೆ, ಅದ್ರ ಒಳಗಡೆ ಆ ಅಮೌಂಟ್ನು ಸೇರಿಸಿ ನೀವು ಹಾಕಬೇಕಾಗುತ್ತೆ. ಹಾಕಿ ಮತ್ತೆ ಇದೇ ರೀತಿಯಲ್ಲೇ ಫೋಲ್ಡ್ ಮಾಡಿ ನೀವು ದೇವ್ರ ಹತ್ರ ಇಡಬೇಕಾಗುತ್ತೆ. ಇದೇ ರೀತಿ ಮೂರು ತಿಂಗಳಾಗಿರ್ಬೋದು, ಆರು ತಿಂಗಳಾಗಿರ್ಬೋದು ನೀವು ಮಾಡ್ಕೊ ಬನ್ನಿ ಫ್ರೆಂಡ್ಸ್. ನಿಮಗೆ ಒಂದು ಮೂರು ತಿಂಗಳಲ್ಲೇ ನಿಮಗೆ ಒಂದು ಒಳ್ಳೆಯ ರಿಸಲ್ಟು ನಿಮಗೆ ಸಿಕ್ಕೇ ಸಿಗುತ್ತೆ ಅಂತಲೇ ನಾನು ಹೇಳ್ತೀನಿ ಫ್ರೆಂಡ್ಸ್. ನೋಡಿಲ್ವಾ ಎಷ್ಟು ಈಸಿಯಾಗಿರುವಂಥ ಮೆಥಡ್ ಅಲ್ವಾ? ಇದು ಮಾಡೋಕ್ಕಾಗಲ್ವಾ? ಇದೇನು ಕಷ್ಟ ಇದೆಯಾ? ಇಲ್ಲ, ಮಾಡ್ಬೋದಲ್ವಾ? ಈಗ ನಮಗೆ ಸ್ವಂತ ಮನೆಯೇ ಸಿಗುತ್ತೆ ಅಂತ ಅಂದಮೇಲೆ, ಇಲ್ಲ ನಮ್ಗೆ ಸ್ವಂತ ಸೈಟೇ ಸಿಗುತ್ತೆ ಅಂತ ಅಂದಮೇಲೆ ಇದನ್ನ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ ಅಲ್ವಾ ಫ್ರೆಂಡ್ಸ್? ಮಾಡ್ಬೋದಲ್ವಾ? ಇದೇನು ಕಷ್ಟ ಇದೆಯಾ? ಇಲ್ಲ ಅಲ್ವಾ? ಹೌದು ಫ್ರೆಂಡ್ಸ್, ಈ ರೀತಿಯೇ ನಾವು ನಿಮಗೆ ಒಂದು ಸಲ ನೀವು ಇದು ಮಾಡಿ ಎರಡನೇ ಸಲ ನೀವು ಮಾಡಿ ಮಾಡೋದ್ರ ಒಳಗಡೆನೇ ನಿಮಗೆ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ ಫ್ರೆಂಡ್ಸ್. ಅಂದರೆ ಅದ್ರ ಪ್ರೊಸೀಜರ್ ಅಂತ ಇರುತ್ತಲ್ವಾ, ಅದು ಆಲ್ರೆಡಿ ನಿಮಗೆ ಬಂದು ತಲುಪುತ್ತೆ. ಹೌದು, ಸೈಟ್ ಇದೆ, ಸೈಟ್ ತಗೊಳ್ಳೋಣ, ಹೀಗೆ ದುಡ್ಡು ದುಡ್ಡು ಅಡ್ಜಸ್ಟ್ ಆಗಿಲ್ಲ ಅಂತ ಅಂದ್ರೂ ಈ ರೀತಿ ನೀವು ಮಾಡ್ಕೊಂಡು ಬರೋದ್ರಿಂದ ದುಡ್ಡು ಸಮಸ್ಯೆ ಇದ್ದವ್ರಿಗೂ ಸಹ ದುಡ್ಡು ಯಾವ ಮೂಲೆಯಿಂದನಾದರೂ ನಿಮಗೆ ಒದಗುವಂತಹ ಒಂದು ಚಾನ್ಸಸ್ಸು ಹೆಚ್ಚಾಗಿರುತ್ತೆ ಅಂತಲೇ ನಾವು ಹೇಳ್ಬೋದು. ಇಲ್ಲ ದುಡ್ಡು ಬಂದಮೇಲೆ ಸೈಟ್ ತಗೊಳ್ಳೋದು ಕಷ್ಟನಾ? ದುಡ್ಡಿದೆ ಅಂದಮೇಲೆ ಮನೆ ಮಾಡ್ಕೊಳ್ಳೋದು ಕಷ್ಟನಾ? ದುಡ್ಡಿದ್ರೆ ಪ್ರತಿಯೊಂದು ನಡೆಯುತ್ತೆ ಅನ್ನೋದು ಸತ್ಯ ಅಲ್ವಾ? ದುಡ್ಡಿದ್ರೆ ಪ್ರತಿಯೊಂದು ಪ್ರತಿಯೊಂದನ್ನು ನಾವು ಮಾಡ್ಬೋದು ಅಲ್ವಾ? ಹಾಗಾಗಿ ಫ್ರೆಂಡ್ಸ್, ಎರಡನೇ ಎರಡನೇ ತಿಂಗಳು ನೀವು ಈ ಥರ ಮಾಡಿ, ಮತ್ತು ಮೂರನೇ ತಿಂಗಳೂ ಸಹ ನೀವು ಈ ಥರನೇ ಮಾಡ್ಕೊಂಡು ಬನ್ನಿ. ಒಟ್ಟು ನೀವು ಈಗ ನೀವು ಇನ್ನೊಂದು ಕ್ವಶನ್ ಕೇಳ್ಬೋದು ನನಗೆ, ಏನಂತಂದರೆ ಈ ರೀತಿ ನಾವು ಮಾಡ್ಕೊಂಡು ಮಾಡ್ಕೊಂಡು ತಿಂಗ್ ತಿಂಗಳು ಬರ್ತಾನೆ ಇರ್ತೀವಿ, ಆದರೆ ನಮಗೆ ಈ ರೀತಿ ಒಂದು ಸೈಟ್ ತಗೊಳ್ಳುವಂಥದ್ದಾಗಿರ್ಬೋದು, ಮನೆ ಕಟ್ಟುವಂತಾಗಿರ್ಬೋದು, ನಮಗೆ ಒಂದು ಒಳ್ಳೆ ಚಾನ್ಸ್ ಸಿಗುತ್ತೆ, ಆದರೆ ನಾವು ತಗೋ ತೆಗೆ ಅಂದರೆ ತಗೊಳ್ತೀವಿ, ಆಮೇಲೆ ನಾವು ಏನು ಮಾಡೋದು ಅಂತ ನೀವು ಏನಾದ್ರು ಕೇಳೋದಾದರೆ ಈ ಅಮೌಂಟನ್ನು ನೀವು ಎಲ್ಲ ಟೋಟಲ್ ಅಮೌಂಟ್ನು ನೀವು ತೆ ಅಂದರೆ ನೀವು ಸೈಟ್ ತಗೋ ತಗೊಂಡು ತಗೊಳ್ತೀರಾ ಅಂತ ಅಂದ್ಕೊಳ್ಳಿ. ಇದು ಅರ್ಧಂಬರ್ಧ ಮಾಡಿದ್ರಿ, ಅಷ್ಟು ಅರ್ಧ, ಇದು ಅರ್ಧ ಅಂದರೆ ಅಂದರೆ ಎಕ್ಸಾಂಪಲ್ ಹೇಳ್ತೀನಿ ನೋಡಿ, ಒಂದು ಎರಡು ತಿಂಗಳು ನೀವು ಇದನ್ನ ಮಾಡಿದ್ರಿ. ಎರಡು ತಿಂಗಳು ಮಾಡಿದ ಮೇಲೇ ನೀವು ಸೈಟ್ ತೊಗೊಂಡ್ರಿ ಅಂತಲೇ ಅಂದ್ಕೊಳ್ಳಿ. ಸೈಟ್ ತೊಗೊಂಡ್ರಿ ನೀವು ಅಂತ ಅಂದಮೇಲೆ ಈ ದುಡ್ಡನ್ನ ನಾವು ಏನು ಮಾಡೋದು ಅಂತ ನೀವು ಕೇಳೋದಾದರೆ, ನಮಗೆ ಜಗತ್ತಿಗೆ ಮೊದಲನೇ ಪೂಜೆ ನಾವು ಯಾರಿಗೆ ಮಾಡ್ತೀವಿ? ಗಣಪಂಗಲ್ವಾ? ಆ ಗಣಪನ ದೇವಸ್ಥಾನಕ್ಕೆ ಹೋಗಿ ನೀವು ಈ ಅಮೌಂಟನ್ನ ತೆಗೆದು ಅವರ ಉಂಡಿಗೆ ಹಾಕಿ ನೀವು ಕೈ ಮುಕ್ಕೊಂಡು ಬರಬೇಕಾಗುತ್ತೆ. ಈ ರೀತಿ ಮಾಡಿ ಫ್ರೆಂಡ್ಸ್, ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ. ನೀವು ಅಂದ್ಕೊಂಡಂತಹ ಸೈಟ್ ಆಗಿರ್ಬೋದು, ಮನೆ ಆಗಿರ್ಬೋದು, ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್, ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ನಿಮಗೆ ಸಿಕ್ಕೇ ಸಿಗುತ್ತೆ ಅಂತ ನಾನು ನಿಮಗೆ ಒಂದು ಭರವಸೆನ ನಾನು ನಿಮ್ಗೆ ಕೊಡ್ತೀನಿ ಫ್ರೆಂಡ್ಸ್. ಯಾಕೆಂತಂದರೆ ಇದು ಹಾಗೇ ಆಗುತ್ತೆ ಅನ್ನೋ ನಂಬಿಕೆ ಫಸ್ಟು. ನಮಗೆ ಯಾವುದೇ ಒಂದು ಕೆಲಸ ಮಾಡಬೇಕು ನಾವು ಅಂತಂದ್ರೂ ನಮಗೆ ನಂಬಿಕೆ ಮುಖ್ಯ ಅಲ್ವಾ? ಇದನ್ನ ಈ ನೀವು ಮಾಡೇ ಮಾಡ್ತೀನಿ, ನಮ್ಗೆ ನಮ್ಮ ಕೈಲಿ ಯಾಕೆ ಆಗಲ್ಲ ಅಂತ ಮನಸ್ಸು ಮಾಡಿ ನೀವು ಇದು ಮಾಡಿ, ನಿಮ್ಗೆ ಯಾಕೆ ಬರಲ್ಲ, ಯಾಕೆ ಆಗಲ್ಲ ಆ ಕೆಲಸ, ಯಾಕೆ ಸಕ್ಸಸ್ ಆಗಲ್ಲ ಅನ್ನೋದನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಯಾಕೆಂದರೆ ಇದನ್ನು ನಾನು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಹಾಗಾಗಿ ನೋಡಿ, ಇದೇನು ಕಷ್ಟ ಇದೆಯಾ? ಇಲ್ಲ, ತುಂಬ ಈಸಿಯಾಗಿ ಮಾಡ್ಕೋಬೋದಲ್ವ? ಹೌದು ಫ್ರೆಂಡ್ಸ್, ತಿಂಗಳಿಗೆ ಒಂದು ದಿನ ಇದನ್ನ ಮಾಡೋದ್ರಿಂದ ನಮ್ಗೆ ಯಾವ ಸಮಸ್ಯೆಯೂ ಆಗಲ್ಲ. ನಾವು ಪ್ರತಿದಿನ ಮನೆಯಲ್ಲಿ ವಾರ ಆಗಿರ್ಬೋದು, ಒಪ್ಪತ್ತಾಗಿರ್ಬೋದು, ಪ್ರತಿದಿನ ಮಾಡ್ತಾನೆ ಇರ್ತೀವಲ್ವ? ಪೂಜೆ ಮಾಡಲ್ವ ಮನೆಗಳಲ್ಲಿ ನಾವು ಮಾಡ್ತೀವಲ್ವ? ಅಂದರೆ ಎಕ್ಸ್ಟ್ರಾ ಒಂದು ಕೆಲಸ ಇರುತ್ತೆ ಅಷ್ಟೇ. ಈಗ ನಮಗೆ ಅಷ್ಟು ಚೆನ್ನಾಗಿರೋದೇ ನಮಗೆ ಅಂಥ ಸೌಕರ್ಯ ಅಂತ ಒಳ್ಳೆಯದೇ ನಮಗೆ ಸಿಗುತ್ತೆ ಅಂತ ಅಂದಾಗ ಸ್ವಲ್ಪ ಕಷ್ಟಪಟ್ಟು ಇದನ್ನ ಮಾಡೋದ್ರಲ್ಲಿ ತಪ್ಪಿಲ್ಲ ಅಲ್ವಾ? ಹೌದು ಫ್ರೆಂಡ್ಸ್, ನೋಡಿ ಇದು ಎಷ್ಟು ಈಸಿಯಾದಂತಹ ಟಿಪ್ಸು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಅಕಸ್ಮಾತ್ ಏನಾದರೂ ನಿಮಗೆ ಇನ್ನೊಂದು ಇನ್ನೊಂದು ವಿಷಯ ನಾನು ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಅಕಸ್ಮಾತ್ ಏನಾದರೂ ನಿಮಗೆ ಒಂದೇ ತಿಂಗಳಲ್ಲಿ ಒಂದು ಮೊದಲನೇ ತಿಂಗಳು ನೀವು ಮಾಡಿದ್ರಿ, ಆಗಲೇ ಒಂದು ತಿಂಗಳು ಮಾಡಿದ ತಕ್ಷಣ ನಿಮಗೆ ಒಂದು ಒಳ್ಳೆ ರಿಸಲ್ಟೇ ಬಂತು, ನಿಮಗೆ ಯಾವುದೋ ಒಂದು ಕಡೆಯಿಂದ ಅಮೌಂಟ್ ಬಂತು, ನೀವು ಸೈಟ್ ತೊಗೊಂಡೇ ಬಿಟ್ರಿ ಅಂತಂದರೆ ಈ ಅಮೌಂಟನ್ನು ತೆಗೆದುಕೊಂಡೋಗಿ ಕವರ್ ತೆಗೆದು ಈ ಅಮೌಂಟನ್ನು ತೆಗೆದುಕೊಂಡೋಗಿ ದೇವಸ್ಥಾನಕ್ಕೆ ಹಾಕಿ ಹಾಕಿ ಪೂಜೆ ಮಾಡಿಸ್ಕೊಂಡು ಬನ್ನಿ ಅಷ್ಟೇ ಫ್ರೆಂಡ್ಸ್. ನೋಡಿದ್ರಲ್ಲ, ಇಷ್ಟು ಸುಲಭವಾಗಿ ನಾವು ಮಾಡ್ಕೋಬೋದಲ್ವ ಫ್ರೆಂಡ್ಸ್. ಹೌದು, ನಮಗೆ ಹಲವಾರು ಸಮಸ್ಯೆಗಳಿರುತ್ತೆ ಫ್ರೆಂಡ್ಸ್, ಆದರೆ ನಮಗೆ ಮೇನ್ ಪಾಯಿಂಟಾಗಿ ಬೇಕಾಗಿರುವುದು ನಮ್ಮ ಮೈಂಡ್ಸೆಟ್ಟು. ನಾವು ಸ್ವಲ್ಪ ಥಿಂಕ್ ಮಾಡಿ, ಯಾಕೆ ಈ ಥರ ಸಮಸ್ಯೆ ನಮ್ಮ ಮನೇಲಿ ಬಂದಿದೆ, ನಾವು ಯಾಕೆ ಈ ಥರ ಮಾ ನಮ್ಗೆ ಈ ಥರ ಆಗ್ತಾಯಿದೆ, ನಾವು ಏನು ತಪ್ಪು ಮಾಡಿದ್ದೀವಿ ಅಂತ ಸ್ವಲ್ಪ ಯೋಚನೆ ಮಾಡಿ ನೀವು ಇದು ಸರಿಯಾಗಿ ತಿಳ್ಕೋಬೇಕು. ಯಾಕೆ ಈ ಥರ ಆಗಿದೆ, ಏನು ಮಾಡೋದು ಇದಕ್ಕೆ, ಇದಕ್ಕೆ ಪರಿಹಾರ ಏನು? ಪ್ರತಿಯೊಂದಕ್ಕೂ ಪರಿಹಾರ ಅನ್ನೋದು ಇದ್ದೇ ಇರುತ್ತೆ, ಪರಿಹಾರನೇ ಇಲ್ಲ ಅನ್ನೋದು ಯಾವುದೂ ಇಲ್ಲ ಅಲ್ವಾ? ಹೌದು ಫ್ರೆಂಡ್ಸ್, ಈ ರೀತಿ ನಾವು ತಿಳ್ಕೊಂಡು ಈ ರೀತಿ ಸಣ್ಣ ಪುಟ್ಟ ಕೆಲಸಗಳನ್ನ ನಾವು ಮನೆಯಲ್ಲಿ ನಮ್ಮ ಹೆಣ್ಮಕ್ಳು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿ ಒಂದು ಒಳ್ಳೆಯ ರಿಸಲ್ಟು ಸಿಗುತ್ತೆ ಮತ್ತು ನಾವು ಅಂದ್ಕೊಂಡಂತಹ ಒಂದು ಒಳ್ಳೆಯ ಜೀವನನ ನಾವು ಮಾಡೋಕ್ಕೆ ತುಂಬ ನಾವು ನಮಗೆ ಒಳ್ಳೆ ಒಳ್ಳೆಯ ಜೀವನ ಮಾಡೋಕ್ಕೆ ನಮಗೆ ಒಂದು ಅವಕಾಶನ ಸಿಕ್ದಂಗಾಗುತ್ತೆ. ಈಗ ಯಾವುದೋ ಸಮಸ್ಯೆಗಳೇ ಇಲ್ಲ ನಮಗೆ ಅಂತ ಅಂದಾಗ ನಾವು ಜೀವನದಲ್ಲಿ ತುಂಬ ಖುಷಿಯಾಗಿರ್ತೀವಲ್ವ?
ಸಮಸ್ಯೆಗಳ ಸುಳಿಯಲ್ಲಿ ಸಿಗಾಕೊಂಡಾಗ್ಲೇ ನಮಗೆ ಏನಪ್ಪ ಆ ಸಮಸ್ಯೆ ಇದೆ, ಈ ಸಮಸ್ಯೆ ಇದೆ ಅಂತ ಬರೀ ಕೊರಗೋದ ಚಿಂತನೆ ಆಗ್ಬಿಡುತ್ತೆ, ಮುಖದಲ್ಲಿ ನಗುನೇ ಇರೋಲ್ಲ. ಆದರೆ ಇಂಥ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡಿಕೊಂಡು ನಾವು ಒಂದು ಸೂಪರಾಗಿರೋಂಥ ಒಂದು ಒಳ್ಳೆ ಜೀವನನ ನಾವು ಪಡ್ಕೊಳ್ಳೋಣ ಅಂತ ಹೇಳ್ತೀನಿ ಫ್ರೆಂಡ್ಸ್. ನೋಡಿದ್ರ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಯಾರ್ಯಾರು ಪಾಪ ಬಾಡಿಗೆ ಮನೇಲಿ ವಾಸ ಮಾಡ್ತಾಯಿದ್ದೀರಾ ಅವರೆಲ್ಲರೂ ಸ್ವಂತ ಮನೆ, ಒಂದು ಸ್ವಂತ ಗೂಡು ಕಟ್ಕೋಬೇಕು ಅನ್ನೋದು ಪ್ರತಿಯೊಬ್ಬರು ಕನಸು ಆಗೇ ಆಗಿರುತ್ತೆ. ಈ ಒಂದು ಮೆಥಡ್ನ ಯೂಸ್ ಮಾಡಿಕೊಂಡು ಮೆಥಡ್ನ ಯೂಸ್ ಮಾಡಿಕೊಂಡು ನೀವು ಫಾಲೋ ಮಾಡಿ, ಖಂಡಿತ ನಿಮ್ಗೆ ಒಳ್ಳೆಯದಾಗುತ್ತೆ. ನಮಗೂ ಒಳ್ಳೆಯದಾಗಲಿ, ನಿಮಗೂ ಒಳ್ಳೆಯದಾಗಲಿ ಫ್ರೆಂಡ್ಸ್. ಏಕೆಂದರೆ ನೀವೆಲ್ಲರೂ ನನ್ನ ನಮ್ಮ ಚಾನಲ್ ಮೇಲೆ ಒಂದು ನಂಬಿಕೆ ಇಟ್ಟು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡ್ತೀರಾ ಅಂತ ಅಂದಾಗ ನೀವು ನನ್ನ ಫ್ಯಾಮಿಲಿ ಅಲ್ವಾ, ನೀವು ನನ್ನ ನನ್ನವರಲ್ವಾ? ಹೌದು ಫ್ರೆಂಡ್ಸ್, ನಮಗೊಬ್ಬರಿಗೆ ಒಳ್ಳೇದಾದರೆ ಆಗಲ್ಲ. ನಮ್ಮ ಮೇಲೆ ನಂಬಿಕೆ ಇಟ್ಕೊಂಡು ನೀವೆಲ್ಲರೂ ನಮ್ಮ ಜೊತೆ ಕೈ ಜೋಡಿಸಿದ್ದೀರಾ ಅಂತ ಅಂದಮೇಲೆ ನಮ್ಮ ಪ್ರತಿಯೊಂದು ಯಶಸ್ಸಿಗೂ ಪ್ರತಿಯೊಂದಕ್ಕೂ ನೀವೇ ಕಾರಣ. ನೀವಿಲ್ದೇ ನಾವಿಲ್ಲ ಫ್ರೆಂಡ್ಸ್, ಹೌದಲ್ವಾ? ಹೌದಾ ಫ್ರೆಂಡ್ಸ್? ಹಾಗಾಗಿ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವೀಡಿಯೋನ ಎಂಡ್ ತನಕ ನೋಡಿ, ನಮ್ಮ ಚಾನಲ್ಗೆ ಎಂಕರೇಜ್ ಕೊಡಿ. ನಿಮ್ಮ ಪ್ರೀತಿ ವಿಶ್ವಾಸ ಕೊನೆಯ ತನಕ ನಮ್ಮ ಚಾನಲ್ ಮೇಲೆ ಇರಲಿ ಫ್ರೆಂಡ್ಸ್. ನಿಮಗೇನಾದರೂ ಯಾವುದೇ ರೀತಿಯಾದಂಥ ಒಂದು ಡೌಟ್ಸ್ ಇದ್ರೂ ನನಗೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಖಂಡಿತವಾಗಿಯೂ ನಿಮಗೆ ಅದಕ್ಕೆ ಉತ್ತರ ಕೊಟ್ಟೇ ಕೊಡ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋದಿಂದ ನಮಗೂ ಒಳ್ಳೆಯದಾಗಲಿ, ನಿಮಗೂ ಸಹ ಒಳ್ಳೆಯದಾಗಲಿ. ಮತ್ತು ಇದನ್ನ ನಿಮ್ಮ ನಿಮ್ಮ ಫ್ರೆಂಡ್ಸ್ಗಳಾಗಿರ್ಬೋದು, ಫ್ಯಾಮಿಲಿಗಾಗಿ ಎಲ್ಲರಿಗೂ ಶೇರ್ ಮಾಡಿ, ಅವ್ರಿಗೂ ಸಹ ಒಳ್ಳೆಯದಾಗಲಿ. ಜೀವನದಲ್ಲಿ ನಾವು ಚೆನ್ನಾಗಿರೋಣ, ನೀವು ಚೆನ್ನಾಗಿರೋಣ, ನೀವು ಚೆನ್ನಾಗಿರಿ, ಅವರೂ ಚೆನ್ನಾಗಿರಲಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ನಿಮಗೆ ಇಷ್ಟವಾಗುವಂತಹ ಟಿಪ್ಸ್ನೇ ನಾನು ಮತ್ತೆ ತರ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.